ಎಲ್ಲರಿಗೂ ನಮಸ್ಕಾರ. Welcome back to my channel friends. ಇವತ್ತು ನಾನು ಸಾಫ್ಟಾದ ಅಕ್ಕಿ ರೊಟ್ಟಿ ನೋಡ್ತಾ ಇರ್ಬೋದು, ಇಲ್ಲಿ ಎಷ್ಟು ಸಾಫ್ಟಾಗಿದೆ ಅಂತ. ಈ ರೀತಿ ಸಾಫ್ಟಾದ ಅಕ್ಕಿ ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯದ ರೆಸಿಪಿನ ನಿಮಗೆ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಅಗಲವಾದ ಪಾತ್ರೆನ ಇಟ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಇದರಲ್ಲೇ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೋದು. ಅದಕ್ಕೋಸ್ಕರ ನಾನಿಲ್ಲಿ ಅಗಲವಾದ ಪಾತ್ರೆನ ಇಟ್ಕೊಂಡು ಅದಕ್ಕೆ ನೀರು ಹಾಕ್ತಿದ್ದೀನಿ. ಇಲ್ಲಿ ನಾನು ಒಂದು ಚೊಂಬು ಅಥವಾ ಒಂದು ಜಗ್ಗಿನಷ್ಟು ನೀರು ಹಾಕಿದ್ದೀನಿ. ನಿಮಗೆ ನಿಮ್ಮ ಅಳತೆಗೆ ಪ್ರಕಾರ ಎಷ್ಟು ಜನಕ್ಕೆ ಬೇಕೋ ಅಷ್ಟನ್ನು ನೀರನ್ನು ನೀವು ಹಾಕ್ಕೊಳ್ಳಿ. ಇಲ್ಲಿ ಹಾಫ್ ಟೇಬಲ್ ಸ್ಪೂನ್ನ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸಾಕು ಫ್ರೆಂಡ್ಸ್, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಪಲ್ಯಕ್ಕೂ ಉಪ್ಪು ಹಾಕೋದ್ರಿಂದ ನೀವು ಇಲ್ಲಿ ಕಡಿಮೆ ಉಪ್ಪನ್ನು ಬಳಸಬೇಕಾಗುತ್ತೆ. ಈ ರೀತಿ ನೋಡ್ಬೋದು. ನಾನು ಹಿಂದಿನ ವೀಡಿಯೋದಲ್ಲಿ ನಿಮಗೆ ಅನ್ನ ಹಾಕಿ ಹೇಗೆ ಅಕ್ಕಿ ರೊಟ್ಟಿ ಮಾಡೋದು ಅಂತ ಹೇಳ್ಕೊಟ್ಟಿದ್ದೆ. ಇವತ್ತು ಅನ್ನ ಇಲ್ದಿರೋರು, ಅಂದರೆ ಅನ್ನ ಮಿಕ್ಕಿರಲ್ಲ ಅಥವಾ ಅನ್ನ ಹಾಕೋದು ಕೆಲವರಿಗೆ ಇಷ್ಟ ಇರಲ್ಲ, ಆ ರೀತಿ ಇರೋರಿಗೆ ನಾನು ಇಲ್ಲಿ ಹಸಿಟ್ಟು ಅಂದರೆ ಅಕ್ಕಿ ಹಿಟ್ಟನ್ನು ಹಾಕಿ ಹೇಗೆ ಮಾಡ್ಕೊಳ್ಳೋದು ರೊಟ್ಟಿನ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದು ಸ್ವಲ್ಪ ಅಂದರೆ ನಿಮ್ಮ ಬೊಗಸೆ ಅಷ್ಟು ಹಾಕಿದ್ದೀನಿ ಅಷ್ಟೇ. ಹಿಟ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಬೇಕು. ಅದು ಯಾವಾಗ ಚೆನ್ನಾಗಿ ಕುದಿಯುತ್ತೋ ಆವಾಗ ನೀವು ಈ ನೀರಿಗೆ ಎಷ್ಟು ಹಿಡಿಯುತ್ತೋ ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ನಾನಿಲ್ಲಿ 2 ಕಪ್ ಹಾಕ್ಕೊಂಡಿದ್ದೀನಿ, ಸಾಕು. ಈ ರೀತಿ ತೆಳ್ಳಗಿರುವಾಗಲೇ ನೀವು ಆಫ್ ಮಾಡ್ಕೊಬೇಕು, ಮತ್ತೆ ಬೇಯಿಸ್ಕೊಳಕ್ಕೆ ಹೋಗಬೇಡಿ, ಬೇಯಿಸ್ಕೊಂಡ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಆಫ್ ಮಾಡ್ಕೊಂಬಿಟ್ಟು ನೀವು ಕಲಸೋಕ್ಕೆ ಶುರು ಮಾಡಿ. ನೋಡ್ತಾ ಇರ್ಬೋದು, ಕಲಸಿದ ಮೇಲೆ ಹೀಗಾಗುತ್ತೆ. ಇದಕ್ಕೆ ನೀವು ಗಟ್ಟಿ ಆದರೆ ನೋಡಿ, ನಾನು ಮಾಡಿರೋದು ಗಟ್ಟಿಯಾಗಿಲ್ಲ, ಸಾಕು ಇಷ್ಟು ಸಾಫ್ಟಾಗಿದ್ದರೆ. ನೀವು ಗಟ್ಟಿ ಆದರೆ ಬಿಸಿನೀರನ್ನು ಹಾಕ್ಕೊಂಡು ಮತ್ತೆ ಕಲಸ್ಕೋಬೇಕಾಗುತ್ತೆ. ಸೊ ಫ್ರೆಂಡ್ಸ್, ನಾನಿಲ್ಲಿ ಹಾಗಲಕಾಯಿ ಹಾಗೆ ಆಲೂಗೆಡ್ಡೆ, ನವಿಲು ಕೋಸು ಮತ್ತು ಕಾಳನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಬದನೆಕಾಯಿ ಹಾಕ್ಕೊಂಡಿದ್ದೀನಿ. ಬದನೆಕಾಯಿ ಹಾಕ್ಕೊಂಡ್ರೆ ಆ ಟೇಸ್ಟೇ ಬೇರೆ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನಾನು ಇಲ್ಲಿ ಎಲ್ಲ ತರಕಾರಿನೂ ಹಾಕ್ಕೊಂಡು, ಈ 4 ತರಕಾರಿನ ಹಾಕ್ಕೊಂಡು ಮತ್ತು ಕಾಳನ್ನು ಹಾಕ್ಕೊಂಡು ಇಲ್ಲಿ ತೊಳ್ಕೊಂಡು ಸೈಡಿಗೆ ಇಟ್ಕೊಂಡಿದ್ದೀನಿ. ಸೊ ನಾವೀಗ ಒಂದು ಕುಕ್ಕರ್ನ ತಗೊಳ್ಳೋಣ. ಕುಕ್ಕರ್ನ ತಗೊಂಡು ಅದಕ್ಕೆ ನೀರು ಹಾಕ್ಕೊಳ್ಳೋಣ. ಅಂದರೆ ಈ ತರಕಾರಿಗಳು ಬೇಯುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನೀವು ತರಕಾರಿ ಹಾಕೊಂಡ್ಮೇಲೂ ಸಹ ಉಪ್ಪನ್ನು ಹಾಕ್ಕೊಬೋದು. ನಾನಿಲ್ಲಿ ಮೊದಲೇ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ತೊಳೆದಿಟ್ಟಿದ್ನಲ್ಲ ಆ ತರಕಾರಿ, ಆ ತರಕಾರಿನ ಹಾಕ್ಕೊತಾ ಇದ್ದೀನಿ ಗೈಸ್. ಈ ರೀತಿ ಎಲ್ಲ ತರಕಾರಿ ಮತ್ತು ಕಾಳನ್ನು ಹಾಕ್ಕೊಂಡು ಅದಕ್ಕೆ ಟೊಮೊಟೊನೂ ಸೇರಿಸ್ಕೊಬಿಡಿ ಈಗಲೇ ಬೇಯೋದಕ್ಕೆ. ಟೊಮೊಟೊನ ಯಾಕೆ ಸೇರಿಸ್ಕೊಬೇಕಪ್ಪ ಅಂದರೆ ಟೊಮೊಟೊ ಅಲ್ಲಿ ಹುಳಿ ಅಂಶ ಇರುತ್ತೆ, ಹಾಗಾಗಿ ನಿಮ್ಮ ಹಾಗಲಕಾಯಿ ಏನಿರುತ್ತೆ ಅದು ತುಂಬ ಕಹಿ ಕೊಡಲ್ಲ, ಹುಳಿ ಜೊತೆ ಅದು ಒಡೆದೋಗ್ಬಿಡುತ್ತೆ, ಆ ಹುಳಿನ ಕಮ್ಮಿ ಮಾಡುತ್ತೆ ಟೊಮೊಟೊ. ಹಾಗಾಗಿ ನೀವು ಬೇಯೋಕ್ಕೆ ಟೊಮೊಟೊ ಹಾಕೊಳ್ಳಿ. ಟೊಮೊಟೊ ಹಾಕೊಂಡ್ಮೇಲೆ ಅರಿಶಿನ ಪುಡಿ, ಸೊ ಒಗ್ಗರಣೆಗೆ ಹಾಕೊಂಡ್ರೂ ಆಗುತ್ತೆ, ನಾನಿಲ್ಲಿ ಬೇಯೋದಕ್ಕೆ ಹಾಕ್ಕೊತಾ ಇದ್ದೀನಿ. ಅರಿಶಿನ ಪುಡಿ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಹೊಡೆಸಿ ಫ್ರೆಂಡ್ಸ್, ಸಾಕು. ನಂಗೆ ತುಂಬ ತರಕಾರಿ ಬೇಯಬೇಕು ಅನ್ನೋರು 2 ವಿಷಲ್ ಹೊಡೆಸಿ, ಒಂದು ವಿಷಲ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಒಗ್ಗರಣೆಲೂ ಕೂಡ ಬೇಯುತ್ತಲ್ವ, ಹಾಗಾಗಿ ಸಾಕು. ನೋಡ್ತಾ ಇರ್ಬೋದು ಅಕ್ಕಿ ರೊಟ್ಟಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈಗ ಒಂದು ಬಾಣಲಿ ಇಟ್ಕೊಳ್ಳಿ. ಈ ಬಾಣಲಿ ಕಬ್ಬಣದ ಬಾಣಲಿ ಆಗಿರೋದ್ರಿಂದ ಈ ರೀತಿ ಇದೆ ಫ್ರೆಂಡ್ಸ್. ಇದನ್ನು ಎಲ್ಲರೂ ಇಗ್ನೋರ್ ಮಾಡಿ ಪ್ಲೀಸ್. ಈಗ ನೋಡಿ, ಒಗ್ಗರಣೆಗೆ ನಾನು ಈರುಳ್ಳಿ, ಕರಿಬೇವಿನ ಸೊಪ್ಪು, ಸಾಂಬಾರು ಸೊಪ್ಪು, ಹಾಗೆ ಹಸಿರು ಮೆಣಸಿನ್ಕಾಯಿ ಮತ್ತು ಕಾಯಿ ತುರಿನ ತೊಗೊಂಡಿದ್ದೀನಿ. ನಾನು ಈ ಪಲ್ಯನ ರುಬ್ಬಿ ಮಾಡ್ತಾಯಿಲ್ಲ ಫ್ರೆಂಡ್ಸ್, ಹಾಗೆ ಹುಡಿ ಪಲ್ಯ ಥರ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಹಾಗಲಕಾಯಿನ ರುಬ್ಬಿ ಮಾಡೋದಕ್ಕಿಂತ ಈ ರೀತಿ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಅದಕ್ಕೆ ಸಾಸಿವೆ ಹಾಕಿದ್ದೀನಿ, ಮೆಣಸಿನ್ಕಾಯಿ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ನಾನು ಒಂದೇ ಕೈಯಲ್ಲಿ ಮಾಡ್ತಿರೋದ್ರಿಂದ ನಿಮಗೆ ಈ ರೀತಿ ಅನ್ನಿಸ್ತಾ ಇರ್ಬೋದು. ಸೊ ನನ್ನ ಹತ್ರ ಸ್ಟ್ಯಾಂಡ್ ಇಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ಒಂದು ಕೈಯಲ್ಲಿ ಮೊಬೈಲು ಮತ್ತು ಇನ್ನೊಂದು ಕೈಯಲ್ಲಿ ಅಡುಗೆನ ಮಾಡ್ಕೊತಿದ್ದೀನಿ. ಸ್ವಲ್ಪ ಆಚೆ ಈಚೆ ಕ್ಯಾಮ್ರಾ ಆದರೆ ಪ್ಲೀಸ್ ಕ್ಷಮಿಸಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಇಲ್ಲಿ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಇನ್ನು ನಾನು ಉರಿನ ತುಂಬ ಜಾಸ್ತಿ ಕೊಟ್ಟಿರೋದ್ರಿಂದ ಎಲ್ಲ ಬೇಗ ಬೇಗ ಫ್ರೈ ಆಗ್ತಿದೆ. ಸೊ ಇದಕ್ಕೆ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ನೀವು ಫಸ್ಟು ಉಪ್ಪನ್ನ ಎಲ್ಲೆಲ್ಲಿ ನಾವು ಸೇರಿಸ್ಕೋಬೇಕು ಅನ್ನೋದನ್ನು ಕಲಿಬೇಕು. ಅಂದರೆ ಬಿಗಿನರ್ಸು, ಈಗ ಅಡುಗೆ ಕಲಿತಿರೋರು ಒಂದೇ ಸತಿ ಎಲ್ಲದು ಆದಮೇಲೆ ಅಡುಗೆ ಆದಮೇಲೆ ಉಪ್ಪು ಹಾಕೋದಕ್ಕೂ ಅಥವಾ ಒಗ್ಗರಣೆಗಳಿಗೆ ಈ ತರಕಾರಿಗಳಿಗೆ ಉಪ್ಪು ಹಾಕೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಅದನ್ನು ನೋಡ್ಕೊಳ್ಳಿ. ಈಗ ನಾನು ಬೇಯಿಸ್ಕೊಂಡಿರೋ ತರಕಾರಿನ ಹಾಕ್ಕೊಂಡಿದ್ದೀನಿ. ಹಾಕೊಂಬಿಟ್ಟು ಇಲ್ಲಿ ನೋಡಿ, ತುಂಬ ಸ್ಮ್ಯಾಶ್ ಆಗಂಗೆ ಬೆಂದಿಲ್ಲ, ಇಲ್ಲಿ ಕರೆಕ್ಟಾಗಿ ಬೆಂದಿದೆ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಲಿ. ಎಣ್ಣೆಲಿ ಫ್ರೈ ಮಾಡ್ಕೊಂಡಾದಮೇಲೆ ಜಾಸ್ತಿ ಹೊತ್ತೇನು ಬಿಡಬೇಡಿ. ಇದಕ್ಕೆ ನಾನು ನೋಡಿರ್ಬೋದು ಚಕ್ಕೆ ಲವಂಗ ಪೌಡರ್ ಹಾಕಿದ್ದೀನಿ. ಹಾಗೆ ಇಲ್ಲಿ ಸಾಂಬಾರು ಪುಡಿ, ನಿಮ್ಮಲ್ಲಿ ಯಾವ ಸಾಂಬಾರು ಪುಡಿ ಇದೆಯೋ ಆ ಸಾಂಬಾರು ಪುಡಿ ಹಾಕಿ.
ಅದಕ್ಕೆ ಬೇಯೋದಕ್ಕೆ ಅಂದರೆ ಮಸಾಲೆ ಮತ್ತು ತರಕಾರಿ ಒಂದಾಗಲಿಕ್ಕೆ ನಾನಿಲ್ಲಿ ನೀರು ಹಾಕ್ಕೊತಿದ್ದೀನಿ. ಇಲ್ಲಿ ಹುಣಸೆ ಹುಳಿ ಹಾಕ್ಕೊತಿದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೀರಿನಲ್ಲಿ ಕರಗಿಸಿ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ಹೊತ್ತು ಫ್ರೈ ಆಗಕ್ಕೆ ಬಿಟ್ಬಿಡಬೇಕು, ಯಾಕಂದರೆ ಹುಳಿ ಜೊತೆ ಅದು ಹೊಂದ್ಕೋಬೇಕು. ನೀವು ನೋಡ್ತಾ ಇರ್ಬೋದು. ಮತ್ತೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಇಲ್ಲಿ ಹುಳಿ ಹಾಕಿದ್ಮೇಲೆ ಗೈಸ್ ನೀವು ಸ್ವಲ್ಪನಾದರೂ ಉಪ್ಪು ಹಾಕಲೇಬೇಕು, ಹಾಗಾಗಿ ನಾನು ಉಪ್ಪು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು ಕಾಯಿನ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟರೆ ನಮ್ಮದು ಪಲ್ಯ, ಹಾಗಲಕಾಯಿ ಪಲ್ಯ ರೆಡಿ ಆಗುತ್ತೆ. ಇದನ್ನು ಕೆಲವರು ಮಾಡಲ್ಲ, ಕೆಲವರು ರುಬ್ಬೆ ಮಾಡ್ತಾರೆ. ಬಟ್ ಅಂಥವರು ಇದನ್ನು ಒಂದು ಸಲ ಟ್ರೈ ಮಾಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ ನೀವೇ ನನಗೆ ಹೇಳ್ತೀರಾ. ನೋಡ್ತಾ ಇರ್ಬೋದು, ಇಲ್ಲಿ ಅಕ್ಕಿ ರೊಟ್ಟಿ ಮತ್ತು ಪಲ್ಯ ರೆಡಿಯಾಗಿದೆ. ಈ ರೀತಿ ಕಾಣ್ತಾ ಇದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂದಿತ್ತು ಎರಡು ಕಾಂಬಿನೇಷನ್ ಕೂಡ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬೆಂದ್ಕೊಂಡಿದೆ ಅಂತ. ತುಂಬ ಚೆನ್ನಾಗಾಗಿತ್ತು ಅಕ್ಕಿ ರೊಟ್ಟಿ. ಏಜ್ ಆಗಿರೋರು ಕೂಡ ಆರಾಮಾಗಿ ತಿನ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.